ತೋಟ ಇರುವವರಿಗೆ ನಿಮಗೇನು ಅಡಿಕೆ ತೋಟ ಉಂಟು, ಸಾಹುಕಾರು ಮಂದಿ, ಹಣ ಇರುವವರು, ಧನಿಗಳು ಅಂತೆಲ್ಲ ಹೇಳ್ತಾರೆ. ಆಮೇಲೆ ಇದು ಬಾಳೆ ಗಿಡ, ಇದರಲ್ಲಿ ನೋಡಿ ಬಾಳೆದು ಹೂ ಬಿಟ್ಟರೆ ಮಲ್ಲಿ ಈ ವರ್ಷ ಎಲ್ಲ ಉದುರ್ತಾ ಉಂಟು. ಇದು ಅಂತಲ್ಲ, ಇದು ಟಿಂಕಿದು ಕಾಮಿಡಿ ನೋಡಿ. ಪಪ್ಪಾಯಿ ಹಣ್ಣಾಗಲಿಲ್ಲ, ಈ ಪುಚ್ಚ ಮೊನ್ನೆ ಬಂದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಂಗಳೂರಿಂದ ಬಂದಾದ್ಮೇಲಿಂದ ನಾನು ಇವತ್ತೇ ವ್ಲಾಗ್ ಮಾಡ್ತಿರೋದು, ಅಂದರೆ ಡೈಲಿ ವ್ಲಾಗು. ಅದನ್ನೇ ಅಲ್ಲಿ ಅದನ್ನು ಅಲ್ಲಿ ಯಾರೆಲ್ಲ ಮನೆಗೆಲ್ಲ ಹೋಗಿದ್ವಿ ಅದನ್ನೇ ಎಡಿಟ್ ಮಾಡಿ ಹಾಕ್ತಿದ್ದೆ. ಒಂದು ಅಲ್ಲಿಂದ ಬಂದಾದ್ಮೇಲಿಂದ ಹುಷಾರಿಲ್ಲದಾಗೆ ಆಯಿತು ನನಗೆ. ನಾನು ಹೇಳಿದ್ದೆಲ್ಲ ನಿಮ್ಮ ಹತ್ರ ಸ್ವಲ್ಪ ಹುಷಾರಿಲ್ಲದಾಗೆ ಆಗ್ತಾ ಉಂಟು ಅಂತ. ಹಾಗಾಗಿ ಅಲ್ಲಿಂದ ಬಂದಾಗೆ ಒಂದು ಸ್ವಲ್ಪ ಕಂಟಿನ್ಯೂಸ್ ಕೆಲಸ ಮಾಡಿದ್ದೆ ತೋಟದ್ದು, ಮಳೆಯಲ್ಲಿ ಒದ್ದೆಲ್ಲ ಹಾಕ್ಕೊಂಡು. ಹಾಗಾಗಿ ಅದು ಜ್ವರ ತುಂಬ ಜೋರಾಗಿ ಚಳಿ ಜ್ವರ ಎಲ್ಲ ಸ್ಟಾರ್ಟಾಗಿ ರಾತ್ರಿ ಎಲ್ಲ ನಿದ್ದೆ ಎಲ್ಲ ಇಲ್ಲದಾಗೆ ಆಗಿತ್ತು, ಅಷ್ಟು ಜ್ವರ ಬಂದಿತ್ತು. ಮತ್ತು ಟ್ಯಾಬ್ಲೆಟ್ಸ್ ತಗೊಂಡು ಕಡಿಮೆ ಆಯಿತು. ಈಗ ಎರಡು ದಿವಸ ರೆಸ್ಟ್ ಮಾಡಿದ್ದೆ. ಅಂದರೆ ರೆಸ್ಟ್ ಮಾಡಿದ್ದಂದರೆ ಇಲ್ಲಿರೋದು ಕೆಲಸ ಮಾಡಿದ್ದು, ತೋಟಕ್ಕೆ ಹೋಗಲಿಕ್ಕೆ ಆಗಲಿಲ್ಲ ಜ್ವರ ಇದ್ದದ್ರಿಂದ. ಜ್ವರ ಇದ್ದದ್ರಿಂದ ಫೋನ್ ನೋಡಲಿಕ್ಕೂ ಆಗ್ತಿರಲಿಲ್ಲ, ಎಡಿಟಿಂಗ್ ಮಾಡಲಿಕ್ಕೆ ಕೂಡ ಆಗ್ತಿರಲಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡಿ ಅದನ್ನು ನಿನ್ನೆಗೆ ಹಾಕಿ ಮುಗಿಸಿದ್ದು. ಇವತ್ತಿಂದ ಡೈಲಿ ವ್ಲಾಗು. ಮತ್ತು ತೋಟದ ಕೆಲಸ ಎಲ್ಲ ಸುಮಾರು ಉಂಟು, ಅದೇ ಮಾಡಬೇಕಷ್ಟೇ ಈಗ ಸದ್ಯಕ್ಕೆ. ಹಾಗೆ ಗಣಿಯವರು ಆಫೀಸಿಗೆ ಹೋಗಿದ್ದಾರೆ, ನಿನ್ನೆ ರಜೆ ಇತ್ತು, ಸಂಡೇ ಅಲ್ಲ. ಹಾಗೆ ಒಂದು ಸ್ವಲ್ಪ ದನಗಳದ್ದೆಲ್ಲ ಕೆಲಸ ಮುಗಿಸಿ ನಾವು ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹೊಸಕ್ಕಿ ಊಟ, ಅಂದರೆ ಹೊಸ್ತಾಲೋಗಣೆ ಅಂತ ಮಾಡ್ತಾರೆ, ತೆನೆ ಹಬ್ಬ, ಹೊಸ ಅಕ್ಕಿದು ಊಟ ಮಾಡ್ತಾರೆ. ಹಾಗಾಗಿ ಗಣಿಯವರಿಗೆ ಮೊದಲ ಸಲ. ನಾನಾದರೆ ಪ್ರೈಮರಿಯಿಂದ ಡಿಗ್ರಿ ತನಕ ದೇವಸ್ಥಾನದ ಊಟ ಅನ್ನಪ್ರಸಾದ ಸೇವಿಸಿ ಇಷ್ಟು ತನಕ ಅದು ಅಂದರೆ ನನಗೆ ನಾ ಎಲ್ಲರಿಗೂ ಅದು ಲಕ್ ಇರೋದಿಲ್ಲ. ಸುಬ್ರಹ್ಮಣ್ಯ ದೇವಸ್ಥಾನದ ಊಟ ಮಾಡಬೇಕು ಅಂದರೆ ಸುಮಾರು ಕೆಲವರು ಸುಮಾರು ವರ್ಷಗಳಿಂದ ಕಾಯ್ತಿರ್ತಾರೆ. ನನ್ನ ದೊಡ್ಡ ಕೆಲವು ವರ್ಷಕ್ಕೆ ಬಂದಾಗ ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡುವ ಅಂತ ಹೇಳಿ ಕಾಯ್ತಿರ್ತಾಳೆ. ಅಂದರೆ ನಮಗೆ ಆದರೆ ಪ್ರೈಮರಿಯಿಂದ ನನಗೆ ಪ್ರೈಮರಿಯಿಂದ ಡಿಗ್ರಿ ತನಕ ದೇವಸ್ಥಾನದ ಊಟದ ಊಟವೇ ಇದ್ದದ್ದು. ಹಾಗಾಗಿ ನನಗೆ ಗೊತ್ತಿತ್ತು ಹೊಸ ಅಕ್ಕಿ ಊಟ ಎಂತೆಲ್ಲ ಸ್ಪೆಷಲ್ ಇರ್ತದೆ. ಆದರೆ ಗಣಿಯವರಿಗೆ ಹೊಸ್ತು. ಹಾಗಾಗಿ ಕೆಲಸ ಎಲ್ಲ ಮುಗಿಸಿ ಹುಲ್ಲೆಲ್ಲ ಮಾಡಿ ದನಗಳನ್ನು ಹೊರಗೆ ಎರಡೆರಡು ಮೂರು ಸರಿ ಬದಲಿಸಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿ ಬಂದದ್ದು. ಹಾಗೆ ನಿನ್ನೆ ಅದರದ್ದು ವ್ಲಾಗ್ ಮಾಡಲಿಲ್ಲ. ಅಲ್ಲಿ ಸಹ ಕೆಲವು ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, ಮಾತಾಡಿಸಿದ್ರು ನನ್ನನ್ನು, ತುಂಬ ಖುಷಿಯಾಯಿತು. ಹಾಗೆ ಇವತ್ತಿಂದ ವ್ಲೊಗ್ ಮಾಡುವ, ಡೈಲಿ ವ್ಲೊಗ್ ಮಾಡಲಿಕ್ಕೆ ಆಗ್ತದಂತ ಗೊತ್ತಿಲ್ಲ. ಯಾಕಂದರೆ ಮೊನ್ನೆಯಿಂದ ಮಳೆ ಮಳೆಯೊಟ್ಟಿಗೆ ನನಗೂ ಸಹ ಸ್ವಲ್ಪ ಹುಷಾರಿಲ್ಲ. ಹಾಗೆ ಯಾ ನಂದಿ ನಂದಿ ಹಲೋ ನಂದಿ ಇಲ್ಲಿ ಮಲಗಿದ್ದಾನಲ್ಲ. Good morning. ಎಂತ ಮಾಡುದು ನಂದಿ? ಮಲಗಿದ್ದಿ? ಅಯ್ಯೋ, ಡಿಸ್ಟರ್ಬ್ ಮಾಡಿದಿ ಗೊಂದನ. ಹೌದು, ಬೈಯುದು ಹಂಗೆ. ತಾಚಿ ತಾಚಿ ನಂದಿ ತಾಚಿ. ನಂದಿ ಅಲ್ಲಿ ಹಂಡೆ ಹತ್ರ ಮಲಗಿದ್ದಾನೆ. ನಾನು ದನಗಳನ್ನು ಬಿಟ್ಟು ಬಂದೆ, ಮಳೆ ಶುರು ಕೂಡ ಆಯಿತು. ಇಬ್ರು ನೋಡಿ, ಅವನು ರಿಂಗ ರಿಂಗ ಮತ್ತು ನನ್ನ ಶಂಭು ಇಲ್ಲಿ ಮಲಗಿದ್ದಾರೆ. ಇನ್ನು ಅದ್ರ ಮೇಲೆ ಮಳೆ ಎಲ್ಲ, ಒಲೆ ಹತ್ರ ಬೆಂಕಿ ಉರಿತಾ ಉಂಟು, ಆದರೆ ಅಲ್ಲಿ ಕುತ್ಕೊಳ್ಳಿಕ್ಕೆ ಬೇಡ, ಇದರ ಮೇಲೆ ಮಲಗಲಿಕ್ಕೆ ಖುಷಿ ಇವರಿಗೆ. Good morning Tinky. Hi Tinky. ಮೊನ್ನೆ ಮೂಗಿಗೆ ಬೆಕ್ಕು ಪರಂಕಿದ್ದು, ಹಾಗೆ ಮೂಗಲ್ಲಿ ಎರಡು ಸೈಡ್ ಗಾಯ ಆಗಿದೆ. ಇವ ಅವರೊಟ್ಟಿಗೆ ಆಟಾಡ್ಕೊಂಡಿರ್ತಾನಲ್ಲ, ಅದು ಖುಷಿಯಲ್ಲಿ ಒಂದು ಇಟ್ಟಿದೆ ಅನಿಸ್ತದೆ ಮುಖಕ್ಕೆ. ಅದು ಸಹ ಮೂಗಿಗೆ ಅಲ್ಲಲ್ಲಿ ಬಿಳಿಯಾಗಿದೆ ನೋಡಿ, ಅದು ಗಾಯದ್ದು. ಹಾಗೆ ಮೊನ್ನೆ ಕಡೆಂಜದು ಎಣ್ಣೆ ಬರ್ತದಲ್ಲ, ಅದೆರಡು ದಿವಸ ಹಚ್ಚಿದ್ದು, ಈಗ ಅದು ಒಣಗ್ತಾ ಬಂದಿದೆ. ಮೊನ್ನೆಲ್ಲ ಹಸಿ ಹಸಿ ಇತ್ತು ನಾನು ಬೆಂಗಳೂರಿಂದ ಬಂದ ಮನೆ ದಿವಸ. ಟಿಂಕುಯು ಚುಂಗು. ಈಗ ನೋಡಿ ಬಿಸಿಲು ಬಂತಂತ ಹೇಳಿದರೆ ಐದು ನಿಮಿಷದಲ್ಲಿ ಬಟ್ಟೆ ಒಣಗ್ಬೋದು, ಅಷ್ಟು ಒಳ್ಳೆ ಬಿಸಿಲೀಗ. ಹತ್ತು ನಿಮಿಷ ಮುಂಚೆ ಜೋರು ಮಳೆ, ದನಗಳನ್ನು ಹೊರಗೆ ಕರ್ಕೊಂಡು ಹೋಗುವಾಗ. ಈಗ ಒಂದು ಸ್ವಲ್ಪ ಮನೆಯೊಳಗೆ ಅನ್ನ ಎಲ್ಲ ಇಟ್ಟು ಬಂದೆ, ನಾನು ತೋಟಕ್ಕೆ ಹೊರಡ್ತಿದ್ದೇನೆ. ಹಾಗೆ ಪ್ಲಾಸ್ಟಿಕ್ ಸಹ ಒಟ್ಟಿಗೆ ಇಟ್ಕೊಂಡಿದ್ದೇನೆ. ಮಳೆ ಹೇಗಂದರೆ ಐದು ನಿಮಿಷಕ್ಕೆ ಮಳೆ, ಐದು ನಿಮಿಷಕ್ಕೆ ಬಿಸಿಲು. ಹಾಗೆ ಸೋಲಾರ್ ಟರ್ಪಲ್ ಒಳಗೆ ಫುಲ್ ಡ್ರೆಸ್ ತುಂಬಿ ಹೋಗಿದೆ. ಎರಡು ಮೂರು ದಿವಸದಿಂದ ಮಳೆಯೇ, ಚೂರು ಕೂಡ ಬಿಸಿಲು ಬರೋದಿಲ್ಲ, ಹಾಗಾಗಿ ಬಟ್ಟೆ ಒಣಗೋದಿಲ್ಲ. ಅದಲ್ಲದೆ ಬೆಕ್ಕುಗಳೆಲ್ಲ ಸೋಲಾರ್ ಟರ್ಪಲ್ ತೂತು ತೂತು ಮಾಡಿದೆ, ಹಾಗಾಗಿ ಅಲ್ಲಲ್ಲಿ ನೀರು ಸೋರೋದ್ರಿಂದ ಕೆಲವು ಕಡೆ ಹಾಕಲಿಕ್ಕಾಗೋದಿಲ್ಲ. ಹಾಗೆ ಈಗ ತೋಟಕ್ಕೆ ಹೊರಟೆ. ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಅಂದರೆ ಅರ್ಧ ಅಂದರೆ ಅರ್ಧ ತೋಟ ಆಗಿದೆ, ಇನ್ನು ಅರ್ಧ ತೋಟ ಅಡಿಕೆ ಹೆಕ್ಕುದು ಮತ್ತು ಈ ಸೋಗೆ ಬಿದ್ದಿರ್ತದಲ್ಲ ಅದನ್ನು ಹೊಂದಿಸಿ ಇಡುವುದು ಅದರ ಕೆಳಗೆ ಈ ಥರ.
ಈಗ ಏನೋ ಸ್ವಲ್ಪ ಬಿಸಿಲು ಬಂತು, ಮಧ್ಯಾಹ್ನ ತನಕ ಇದ್ದರೆ ಬಟ್ಟೆ ಎಲ್ಲ ಒಣಗ್ತಿತ್ತು ಅಂತ ಒಂದು ಆಸೆ ನನಗೆ. ತುಂಬ ಜನ ಹೇಳ್ತಾರೆ ತೋಟ ಇರುವವರಿಗೆ, ನಿಮಗೇನು ಅಡಿಕೆ ತೋಟ ಉಂಟು, ಸಾಹುಕಾರ ಮಂದಿ, ಹಣ ಇರುವವರು, ಧನಿಗಳು ಅಂತೆಲ್ಲ ಹೇಳ್ತಾರೆ. ನಾನು ಈ ವರ್ಷದ ಎಫೆಕ್ಟ್ ನಿಮಗೆ ತೋರಿಸ್ತೇನೆ. ಅಂದರೆ ಈ ಸಾಹುಕಾರ ಮಂದಿ ಅಂತೆಲ್ಲ ಹೇಳ್ತಾರಲ್ಲ, ಅವರಿಗೆ ಸ್ಪೆಷಲಿ ಇದು ಅವರಿಗೆ ಯಾರಾದರೂ ನಿಮಗೆ ಸಹ ಹೇಳ್ತಾ ಇದ್ದಾರೆ ಅಂದರೆ ಕೃಷಿಯಲ್ಲಿರುವವರಿಗೆ ಅಂತ, ಈ ಸಲ ಎಂತೆಲ್ಲ ರೋಗ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಅಂದರೆ ನಮಗೆ ಈ ವರ್ಷದಷ್ಟು ಇಫೆಕ್ಟ್ ಹಾಗೇ ಇರಲಿಲ್ಲ ತೋಟಕ್ಕೆ. ಈ ಸಲ ನೋಡಿ ಅಂತೆ. ಇದು ಪೆಪ್ಪರು ಸೀಸನ್ ಯಾವಾಗ ಅಂದರೆ ಕರಿಮೆಣಸು ಸೀಸನ್ ಜನವರಿ ಟೈಮಲ್ಲಿ. ಈ ವರ್ಷ ಎಲ್ಲ ಉದುರ್ತಾ ಉಂಟು. ಇದು ಅಂತಲ್ಲ, ಇದು ಎಲ್ಲ ಉದುರಿದೆ. ಮೊನ್ನೆ ಆಲ್ಮೋಸ್ಟ್ ಕೊಂಡೋಗಿದ್ದೇನೆ ಆಯಿತಾ ನಾನು. ಒಂದು ಮರ ಬಳ್ಳಿ ಅಂತೂ ಎಲ್ಲ ಮಳೆಗೆ ಇದು ಎಲೆ ಎಲ್ಲ ಉದುರಿ ಬಿದ್ದಿದೆ, ಕೆಲವು ಬಳ್ಳಿ ಎಲ್ಲ ಸತ್ತೇ ಹೋಗಿದೆ, ಅಷ್ಟು ಮಳೆ. ಇದು ಮಳೆಯಿಂದಾಗಿ ಇದೆಲ್ಲ ಉದುರ್ತಾ ಉಂಟು. ಇದನ್ನೀಗ ನಾನು ಒಲೆ ಕಟ್ಟೆ ಮೇಲೆ ಇಟ್ಟು ಒಣಗಿಸ್ತಿದ್ದೇನೆ ಕೊಂಡೋಗಿ ಕೊಂಡೋಗಿ. ಆಮೇಲೆ ಇದು ಬಾಳೆ ಗಿಡ, ಇದರಲ್ಲಿ ನೋಡಿ ಬಾಳೆದು ಹೂ ಬಿಟ್ಟರೆ ಬೇರೆ ಎಂತ ಇಲ್ಲ. ಇದು ಮಂಗಗಳದ್ದು ಉಪದ್ರ, ಅವರಿಗೆ ಮಳೆಯಿಂದ ಬೇರೆ ಕಡೆ ಹೋಗ್ಲಿಕ್ಕಾಗುದಿಲ್ಲ, ನಮ್ಮ ತೋಟಕ್ಕೆ ಬಂದು ಅಟ್ಯಾಕ್ ಮಾಡಿದ್ದಾರೆ. ಇದೊಂದಲ್ಲ, ಇಷ್ಟು ದಪ್ಪ ಉಂಟಲ್ಲ, ಇದರಲ್ಲಿ ಬಿಟ್ಟಿದ್ರೆ ಒಂದು ಇಪ್ಪತ್ತು ಕೆ ಜಿದು ಗೊನೆ ಆಗ್ತಿತ್ತು. ಇದರಲ್ಲಿ ಕೂಡ ದಂಡು ಮಾತ್ರ ಉಂಟು. ಅದಲ್ಲದೆ ಇಲ್ಲಿ ಈ ಪೋರ್ಷನಲ್ಲಿರುವುದು ಎಲ್ಲ ಕೂಡ ಬಾಳೆ ಮಂಗಗಳು ತಿಂದು ಹೋಗಿದೆ. ಈಗ ಮಂಗಗಳು ಎಲ್ಲಿ ಹೋಗ್ತವೆ ಅಂತ ಗೊತ್ತಿಲ್ಲ. ಈ ಕೊಳ್ಳಿ ಇದು ಸಹ ಹೋಗಿದೆ. ನಾನು ಹೇಳಿದೆಲ್ಲ ಕರಿಮೆಣಸು ಅಂತ, ಕರಿಮೆಣಸಿದೊಂದು ಬಳ್ಳಿಯೇ ಸತ್ತು ಹೋಗಿದೆ. ನಾನು ಮೊನ್ನೆ ಅದರ ಕೆಳಗಿರುವುದೆಲ್ಲ ಕೊಂಡೊದ್ದು ಮಳೆಗೆ, ಇದು ಮಳೆದು ಎಫೆಕ್ಟ್ ಕೊಳ್ಳಿ ಅಂತೆ ಎಲ್ಲ ಹೋಗಿದೆ. ಮೊನ್ನೆ ಸುಮಾರು ಸಿಕ್ಕಿತ್ತು, ಇಲ್ಲೆಲ್ಲ ಕೊಳ್ತು ಹೋಗಿದೆ ನೋಡಿ. ಗ್ರೀನ್ ಗ್ರೀನ್ ಇರುವುದೆಲ್ಲ ಕೊಂಡೋಗಿದೆ ನಾನು ಮನೆಗೆ. ಇದು ನೋಡಿ, ಇದೆಂತ ಹೇಳ್ಬೋದು ಇದಕ್ಕೆ, ಈ ಥರ ಬಂದಿದೆ ಬಳ್ಳಿಗೆ. ಮಳೆಯಿಂದಾಗಿ ಅಡಿಕೆಗೆ ರೋಗ ಇರ್ತದೆ, ಅಂದರೆ ವರ್ಷವೂ ಒಂದು ಎರಡು ಮೂರು ಗಿಡಕ್ಕೆ ಬರ್ತದೆ, ಅದು ಅಲ್ಲಿ ಉದುರ್ತದೆ ಹೋಗ್ತದೆ ಹಾಗೆ. ಆದರೆ ಈ ವರ್ಷ ಸುಮಾರು ಉಂಟು. ಅದಲ್ಲದೆ ನಾವು ಈಗ ಅಡಿಕೆಯನ್ನೇ ನಂಬುವುದಿಲ್ಲ, ಕೆಲವರೆಲ್ಲ ಒಂದೇ ಕೃಷಿಗೆ ಡಿಪೆಂಡ್ ಆಗಿರ್ತಾರೆ. ನಮ್ಮದು ಅಡಿಕೆ, ಕರಿಮೆಣಸು, ಬಾಳೆ, ತೆಂಗು ಹೀಗೆಲ್ಲ ಮಿಶ್ರ ಕೃಷಿ ಅಲ್ಲ. ಈ ವರ್ಷ ಎಲ್ಲಕ್ಕೂ ಸಹ ರೋಗವೇ. ತೆಂಗಿದು ರೋಗ ಅಂತಿಲ್ಲ, ಮಂಗಗಳದ್ದು ಉಪದ್ರಕ್ಕೆ ತೆಂಗು ಉಳಿಯುವುದೇ ಇಲ್ಲ. ಅದು ಸಹ ಬೇರೆ ತೋಟದಲ್ಲಿರುವುದೆಲ್ಲ ಮಂಗಗಳಿಗೆ ಪಾಲು, ಮನೆ ಹತ್ತಿರ ಇರೋದ್ರಿಂದ ನಮ್ಮ ಖರ್ಚಿಗೆ ಸಿಗ್ತದೆ ಅಂತ ಹೇಳ್ಬೋದು. ಬಾಳೆಯಲ್ಲಿ ಒಂದು ಸ್ವಲ್ಪ ನಮ್ಮ ಈ ದಿನಸಿ ತರಲಿಕ್ಕೆಲ್ಲ ಆಗ್ತಿತ್ತು, ಅದು ಕೂಡ ಈ ವರ್ಷ ಬಾಳೆ ಸಹ ಇಲ್ಲ. ಮತ್ತು ಕರಿಮೆಣಸು ವರ್ಷಕ್ಕೊಂದು ಸ್ವಲ್ಪ ಅಂತ ಸಿಗ್ತಿತ್ತು, ಈ ವರ್ಷ ಹೀಗೆ ರೋಗ ಆದರೆ ಅದು ಕೂಡ ಡೌಟೇ ಸಿಗೋದು. ಇನ್ನೊಂದು ನಾನು ಹೇಳಿದೆ, ರಾಮ್ ಪತ್ರೆ ನಮಗೆ ಹೈಯೆಸ್ಟ್ ಪ್ರೈಸ್ ಸಿಗೋದು, ಅದಕ್ಕೆ ಕೂಡ ರೋಗ. ರೋಗ ಅಂದರೆ ಮಳೆ ಜಾಸ್ತಿಯಾಗಿ ಅದರ ಟೈಮಿಗೆ ಅದು ಬೆಳೆದು ಒಡಿಬೇಕು, ಅದಕ್ಕಿಂತ ಮುಂಚೆನೇ ಒಡೆದಿದೆ. ಅಂದರೆ ಚು ಎಳತೆಳತಿರುದೇ ಒಡೆದಿದೆ. ಅದರದ್ದು ಸಹ ನಾನು ಮತ್ತೆ ನಿಮಗೆ ಕ್ಲಿಪ್ಪಲ್ಲಿ ಹಾಕಿರ್ತೇನೆ ಅದು ಹೇಗಾಗಿದೆ ಅಂತ. ಮತ್ತು ಕೆಲವೆಲ್ಲ ಉದುರಿ ಹೋಗಿದೆ, ಅದಕ್ಕೆ ಹೈಯೆಸ್ಟ್ ಪ್ರೈಸ್ ಸಿಗ್ತದೆ, ನಿಮಗೆ ಗೊತ್ತಿರ್ಬೋದು. ಲಾಸ್ಟ್ ಇಯರ್ ಒಂದು ಸಾವಿರ ಸಿಕ್ಕಿತ್ತು ಒಂದು ಕೆ ಜಿಗೆ. ಈ ವರ್ಷ ಅದರದ್ದು ಕೂಡ ಇಲ್ಲ ಪ್ರೈಸ್ ನಮಗೆ. ಅಂದರೆ ಒಂದೊಂದು ವರ್ಷ ಒಂದೊಂದು ಥರ. ಲಾಸ್ಟ್ ಇಯರ್ ಈ ಥರ ಪ್ರಾಬ್ಲಮ್ ಎಲ್ಲ ಇರಲಿಲ್ಲ, ಈ ವರ್ಷ ಹೈಯೆಸ್ಟ್ ನಮಗೆ ಈ ಥರ ನಷ್ಟ ಅಂತ ಹೇಳ್ಬೋದು. ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕೊಟ್ಟು ದೇವರು ಕೊಟ್ಟದನ್ನು ತಿಂದ್ಕೊಂಡು ಅಡ್ಜಸ್ಟ್ ಮಾಡ್ತಾ ಹೋಗಬೇಕು ಅಂತ ನಾನು. ಅಂದರೆ ಕಷ್ಟಗಳು ಬರ್ತದೆ ಹೋಗ್ತದೆ, ನಾವು ಅದಕ್ಕೆ ಅಡ್ಜಸ್ಟ್ ಆಗಬೇಕಷ್ಟೇ. ಅಡ್ಜಸ್ಟ್ ಆಗಲಿಕ್ಕೆ ಕಲಿಬೇಕು, ಕೃಷಿಯಲ್ಲಿ ಇದೆಲ್ಲ ಕಾಮನ್. ಹಾಗೆ ಯಾ ಕ್ಲೀನಿಂಗ್ ಮಾಡಿದೆ. ಅಂದರೆ ಅಡಿಕೆ ಇರುವುದನ್ನು ಹೆಕ್ಕೋದು ಮತ್ತು ಸೋಗೆಲ್ಲ ಕಟ್ ಕಟ್ ಮಾಡಿ ಇದರ ಬುಡಕ್ಕೆ ಇಡೋದು. ಇದು ಎರಡು ಮೂರು ಬಾಳೆದು ಉಂಟಲ್ಲ, ಅದು ಮಂಗ ತಿಂದು ಹೋಗಿತ್ತು. ಹಾಗಾಗಿ ಅದರಲ್ಲಿ ಬರೀ ಹೂ ಮಾತ್ರ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಎಲ್ಲ ಬುಡ ಇಟ್ಟೆ. ಯಾಕಂದರೆ ಕತ್ತಲು ಕತ್ತಲಾಗಿತ್ತು ತೋಟ, ಈಗ ಸ್ವಲ್ಪ ಬೆಳಕು ಥರ ಅನಿಸ್ತದೆ. ನಾನೊಮ್ಮೆ ಮನೆಗೆ ಹೋಗಿ ಬರ್ತೇನೆ. ಸ್ವಲ್ಪ ಮಳೆ ಬಂದು ಈಗ ಬಿಟ್ಟಿತ್ತು, ದನಗಳ ಹತ್ರ ಒಮ್ಮೆ ಹೋಗಬೇಕು. ಹಾಗೆ ಟಿಂಕಿದು ಕಾಮಿಡಿ ನೋಡಿ, ಪಪ್ಪಾಯಿ ಹಣ್ಣಾಗಲಿಲ್ಲ. ಈ ಪುಚ್ಚ ಮೊನ್ನೆ ಬಂದಾಗ ಎಲ್ಲ ಒಂದು ಕಡೆ ಹಾಕಿ ಹೋಗಿದ್ದಾಳೆ ಕಾಣಿಸ್ತದೆ, ಎಲ್ಲಿಂದನೋ ಎತ್ಕೊಂಡು ಬಂದು ತಿಂತಿದ್ದಾನೆ. ಇದು ಹಣ್ಣು ಕೂಡ ಆಗಲಿಲ್ಲ, ಸಮಾಧಾನ, ಹಣ್ಣು ಕೂಡ ಆಗಲಿಲ್ಲ, ಅದಕ್ಕಿಂತ ಮುಂಚೆ ತಿಂತಿದ್ದಾನೆ. ಗಲಾಟೆ ಇವನೊಟ್ಟಿಗೆ, ಇವ ತಿನ್ನುವುದೇ ಇಲ್ಲ ಪಪ್ಪಾಯಿ, ಆದರೂ ಕೂಡ ನೋಡಿ ಬಂದು ಇವನೊಟ್ಟಿಗೆ ಸುಮ್ಮನೆ ಜಗಳಕ್ಕೆ ನಿಲ್ಲುದು.